ನಮ್ಮ 300 ರುಪೀಸ್ ರೇಂಜ್ ನೋಡಿ.
ಓಕೆ.
ಅದು ಸ್ಟ್ರೆಚಬಲ್ ಇರುತ್ತೆ ಫುಲ್ಲು.
ಓಕೆ, 300 ರುಪೀಸ್ ಮಾತ್ರ ಇದಕ್ಕೆ.
300 rupees only.
Okay.
Colour ಎಲ್ಲ ಗ್ಯಾರಂಟಿ ಇರುತ್ತೆ. 300 ರುಪೀಸ್ಗೂ ಗ್ಯಾರಂಟಿ ಕೊಡ್ತೀವಿ ನಾವು. ಒನ್ ಡೇ ಡೆಲಿವರಿ, ಇಲ್ಲಿ ಬಂದ್ಬಿಟ್ಟು ತೊಗೊಂಡೋದ್ರೂ ತೊಗೊಂಡು ಹೋಗ್ಬೋದು.
ಓಕೆ.
ಮಿನಿಮಮ್ ನಿಮಗೆ 10,000 ರುಪೀಸ್ ಪರ್ಚೇಸ್ ಮಾಡಬೇಕು.
ಅಲ್ಲ, 28 ಬೇಕು, 30ಲ್ಲೇ ಬೇಕು ಅಂದರೆ ಸಿಗುತ್ತೆ ಅಲ್ವಾ?
ಸಿಗತ್ತೆ, ಸಿಗತ್ತೆ.
ಓಕೆ.
ಅಸಾರ್ಟೆಡಲ್ಲೂ ಸಿಗತ್ತೆ.
ಹಿಂಗಾದ್ರೆ ಈಗ ಹೊಸ್ದಾಗಿ ಬಿಸ್ನೆಸ್ ಮಾಡೋರು ಇಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದಲ್ವಾ?
ಎಸ್.
ಓಕೆ, ಆಲ್ರೆಡಿ ಶಾಪ್ ಇದ್ದವರು ಮಾಡ್ಬೋದು, ಹೊಸ್ದಾಗಿ ಬಿಸ್ನೆಸ್ ಮಾಡೋರು ಕೂಡ ಮಾಡ್ಬೋದು.
ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ನಿಮಗೆ ವೆರೈಟಿ ಫುಲ್ ತೋರಿಸ್ತೀವಿ ನೋಡಿ. ನಿಮ್ಗೆ ಯಾವ್ದು ಬೇಕು, ಯಾವ ಸೇಲ್ ಆಗುತ್ತೆ ಅದು ಹೇಳ್ತೀವಿ.
ಓಕೆ.
ಯಾವುದು trendy variety, different different colour charts ಇದೆ ನಮ್ಮ ಹತ್ರ.
ಓಕೆ, ಬೇರೆ ಬೇರೆ ಕಲರ್.
ಫುಲ್ ಗ್ಯಾರಂಟಿ ಪ್ರಾಡಕ್ಟ್ ಸಿಗೋದು ನಮ್ಮ ಹತ್ರ. ನೀವು ಟೆನ್ಷನ್ ತೊಗೊಬೇಡಿ. Guarantee, colour guarantee, quality guarantee. ಏನೇ ಡ್ಯಾಮೇಜ್ ಪೀಸ್ ಇದ್ರೂ ನಾವು ರಿಟರ್ನ್ ತೊಗೊತೀವಿ, ಆ ಥರ ಏನಿಲ್ಲ. ನೀವು ಒಂದ್ಸತಿ ವಾಟ್ಸಪ್ ಮಾಡಿ, ನಿಮಗೆ ಫುಲ್ ಕ್ಯಾಟ್ಲಾಗ್ ಕಳಿಸ್ತೀವಿ ನಿಮಗೆ.
ಓಕೆ.
ಒಂದ್ಸತಿ ವಾಟ್ಸಪ್ ಮಾಡಿ, ಒಂದ್ಸತಿ ಬಂದರೆ ಸ್ಟೋರ್ ವಿಸಿಟ್ ಮಾಡಿ.
ಫ್ರೆಂಡ್ಸ್, ನಮ್ಮ ಜೊತೆ ಈಗ BK TRADERSನ ನಿಖಿಲ್ ಸರ್ ಇದ್ದಾರೆ. ಸರ್ ನಮಸ್ತೆ. ಸರ್, ಮೊದಲನೇದಾಗಿ ನಿಮ್ಮ ಶಾಪ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಬಿಡಿ.
ನಮಸ್ತೆ ಎವ್ರಿಬಡಿ. ನಾವು BK traders locate ಆಗಿರೋದು Chickpet, Raghavendra hotel opposite, Shiva Plaza, 4th floor, Mamulpet.
Okay.
Fourth ಫ್ಲೋರಲ್ಲಿ BK traders ಅಂತ ಹೆಸರಿರುತ್ತೆ. ಆಮೇಲೆ ನಮ್ಮ ಬ್ರ್ಯಾಂಡ್ ನೇಮ್ 9CS jeans, ಅದು ಸೌತಲ್ಲಿ ತುಂಬ ಫೇಮಸ್ಸು.
ಓಕೆ, ಏನೆಲ್ಲ ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ jeans, T shirts, cargos, track pants ಎಲ್ಲ ಸಿಗುತ್ತೆ.
ಓಕೆ, ಪ್ಯಾಂಟಿಗೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ಸಿಗುತ್ತೆ ಅಲ್ವಾ?
ಜೀನ್ಸ್ ಹಾಂ ಎಲ್ಲ ಸಿಗುತ್ತೆ.
ಓಕೆ, ಜೀನ್ಸಲ್ಲಿ ಯಾವ ರೇಂಜಿಂದ ಶುರುವಾಗುತ್ತೆ ಸರ್?
ಜೀನ್ಸ್ 300ಇಂದ 550 ತನಕ ಇದೆ. ಟಿ ಶರ್ಟ್ಸ್ 250ಯಿಂದ 500 ತನಕ ರೇಂಜ್ ಸಿಗುತ್ತೆ.
ಓಕೆ.
ಆಮೇಲೆ ಕಾರ್ಗೋಸು, ಬ್ಯಾಗಿ ಫಿಟ್, ಎಲ್ಲ ಟೈಪ್ ಆಫ್ ಫಿಟ್ಟಿಂಗ್ ಸಿಗುತ್ತೆ. ಕಲರ್ ಎಲ್ಲ ಗ್ಯಾರಂಟಿ ಇರುತ್ತೆ. ನಿಮ್ಗೇನು ಟೆನ್ಷನ್ ತೊಗೊಳಂಗಿಲ್ಲ. ಫುಲ್ ಗ್ಯಾರಂಟಿ ಪ್ರಾಡಕ್ಟ್ಸ್ ನಮ್ಮ ಹತ್ರ.
ಓಕೆ, ಆದರೆ ಹಾಗಾದರೆ ಈಗ ಒಂದೊಂದೇ ತೋರಿಸ್ಕೊಡ್ಬೋದಾ?
ಹಾಂ, ತೋರಿಸ್ತೀವಿ. ಸೊ ಹಾಂ, ನಾವು 300ಇಂದ ರೇಂಜು ನಿಮ್ಗೆ ತೋರಿಸ್ತೀವಿ.
ಓಕೆ ಸರ್, ಈಗ ಮೊದಲನೇದಾಗಿ ತೋರಿಸ್ಕೊಟ್ಬಿಡಿ ಸರ್.
300 up to 550 ಇದೆ. ಸೈಜ್ 28ಇಂದ 30, ಇದು 48 ಸೈಜ್ ಸಿಗುತ್ತೆ ನಿಮಗೆ.
ಓಕೆ, 28ಇಂದನೇ ಶುರು ಆಗಿಬಿಡುತ್ತೆ ಅಲ್ವಾ?
28ಇಂದ ಸ್ಟಾರ್ಟ್ ಆಗುತ್ತೆ, 48 ವರೆಗೂ ಸೈಜ್ ಸಿಗುತ್ತೆ. ನಮ್ಮ 300 rupees range ನೋಡಿ.
Okay. ಓಕೆ.
ಅದು ಸ್ಟ್ರೆಚಬಲ್ ಇರುತ್ತೆ ಫುಲ್ಲು.
ಓಕೆ, 300 ರುಪೀಸ್ ಮಾತ್ರ ಇದಕ್ಕೆ.
300 rupees only.
Okay.
Colour ಎಲ್ಲ ಗ್ಯಾರಂಟಿ ಇರುತ್ತೆ. 300 ರುಪೀಸ್ಗೂ ಗ್ಯಾರಂಟಿ ಕೊಡ್ತೀವಿ ನಾವು. ಆ ಥರ ಏನಿಲ್ಲ, 300 ರುಪೀಸ್ಗೂ ಕ್ವಾಲಿಟಿ ಸಿಗುತ್ತೆ ನಿಮಗೆ.
ಓಕೆ.
ನಿಮಗೆ ವೆರೈಟೀಸ್ ತೋರಿಸ್ತೀನಿ ಇವಾಗ.
Okay.
Six pocket cargos, baggy fit, mom fit ಎಲ್ಲ ಸಿಗುತ್ತೆ ನಮ್ಮ ಹತ್ರ.
Okay. ಓಕೆ.
ನೋಡಿ, ಇದು ಕಲರ್ ವೆರೈಟಿ ನೋಡಿ. ಆಮೇಲೆ ಪ್ರೀಮಿಯಮ್ ಇರುತ್ತೆ, Quality ಎಲ್ಲ ಪ್ರೀಮಿಯಮು ನಮ್ಮದು.
Okay. ಓಕೆ, ಈಗ ಹೋಲ್ಸೇಲಾಗಿ ತಗೊಬೇಕಲ್ವ ತಗೊಳ್ಳೋರು?
ಹಾಂ, ಹೋಲ್ಸೇಲ್, ಬರೀ wholesale, no retail.
Okay.
Please wholesale ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ರಿಟೇಲ್ ಕಾಂಟ್ಯಾಕ್ಟ್ ಮಾಡಬೇಡಿ.
ಓಕೆ.
ನೋಡಿ, ವೆರೈಟೀಸು ನಮ್ಮ ಹತ್ರ ಬೇಜಾನ್ ವೆರೈಟೀಸ್ ಇದೆ.
ಹ್ಞೂ ಹ್ಞೂ.
ಕಲರ್ ಚಾರ್ಟು ಎಲ್ಲದರಲ್ಲೂ ನಿಮಗೆ ಅಟ್ಲೀಸ್ಟ್ 10 ಕಲರ್ ಸಿಗತ್ತೆ.
ಓಕೆ.
ಸಿಕ್ಸ್ ಪಾಕೆಟ್ ಎಲ್ಲ ಅಲ್ಲಿ 5-6 ಕಲರ್ ಮಿನಿಮಮ್ ಸಿಕ್ಕೇ ಸಿಗತ್ತೆ.
ಓಕೆ.
ಕಲರ್ ವೆರೈಟಿ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ.
ಸ್ಟೈಲ್ಸ್ ಎಲ್ಲ ವೆರೈಟೀಸ್ ಬರ್ತಾ ಇರತ್ತೆ.
ಓಕೆ.
ನೀವು ಒಂದ್ಸತಿ ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ನೀವು ನೋಡಿ, ಕ್ವಾಲಿಟಿ ಎಲ್ಲ ಕಲರ್ ಎಲ್ಲ ತೋರಿಸ್ತೀವಿ ನಿಮಗೆ.
ಹ್ಞೂ ಹ್ಞೂ. ಓಕೆ.
ಕ್ಯಾಟ್ಲಾಗ್ ಎಲ್ಲ ಕಳಿಸ್ತೀವಿ.
ಹ್ಞೂ.
ಕಾಟನಲ್ಲೂ ಇದೆ ನಮ್ಮ ಹತ್ರ, ಕಾಟನಲ್ಲೂ ವೆರೈಟೀಸ್ ಇದೆ.
ಓಕೆ. ಹ್ಞೂ ಹ್ಞೂ.
ನೋಡಿ, ಕಾಟನಲ್ಲಿ ಸ್ಟ್ರೆಚಬಲ್ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸಿಗೋದು ನಮ್ಮ ಹತ್ರ.
ಓಕೆ.
ಓಕೆ, ಕಾರ್ಗೋದಲ್ಲೂ ಕೂಡ ಸಿಗುತ್ತೆ.
ಸಿಕ್ಸ್ ಪಾಕೆಟ್, ಕಾರ್ಗೋಸು ಎಲ್ಲ ಸಿಗತ್ತೆ. ವೆರೈಟಿಯಲ್ಲಿ ನಮ್ಮ ಹತ್ರ ಎಲ್ಲ ಸಿಗತ್ತೆ.
ಓಕೆ, ಎಲ್ಲ ರೀತಿ ಹೊಸ ಹೊಸ ಟ್ರೆಂಡ್ ಏನಿದೆ ಎಲ್ಲ ಕೂಡ ಸಿಗುತ್ತೆ ಅಲ್ವಾ?
ಎಲ್ಲ ಸಿಗತ್ತೆ.
ಓಕೆ, ಕಲರ್ಸ್ ಆಗಿರ್ಬೋದು ಎಲ್ಲ ಕೂಡ.
ಎಲ್ಲ.
ಓಕೆ.
ನೋಡಿ, ಈ ಥರ ಹೊಸ ಹೊಸ ಪ್ಯಾಟರ್ನ್ಸು.
ಹ್ಞೂ ಹ್ಞೂ ಓಕೆ, ಈಗ ಡೆಲಿವರಿ ಎಲ್ಲ ಯಾವ ರೀತಿ ಕೊಡ್ತೀರಾ ಸರ್?
ಡೆಲಿವ್ರಿ ನೀವು ಫಸ್ಟ್ ಆರ್ಡರ್ ಮಾಡಿ ನಮ್ಮ ಹತ್ರ, ಒನ್ ಡೇ ಅಲ್ಲಿ ಡೆಲಿವ್ರಿ ಆಗತ್ತೆ.
ಓಕೆ ಓಕೆ, ಒಂದು ಸರಿ ಬೇಕಾದರೆ ಬಂದು ವಿಸಿಟ್ ಕೂಡ ಮಾಡ್ಕೊಂಡು ನೋಡ್ಕೊಳ್ಬೋದಲ್ವಾ?
Yes,
Okay
one day delivery. ಇಲ್ಲಿ ಬಂದ್ಬಿಟ್ಟು ತೊಗೊಂಡೋದ್ರೂ ತೊಗೊಂಡು ಹೋಗ್ಬೋದು.
ಓಕೆ
ಮಿನಿಮಮ್ ನಿಮಗೆ 10,000 ರುಪೀಸ್ ಪರ್ಚೇಸ್ ಮಾಡಬೇಕು.
ಓಕೆ, ಮಿನಿಮಮ್ ಪರ್ಚೇಸ್ ಮಾಡ್ಬೇಕಂದ್ರೆ 10,000 ಮಾಡಬೇಕು. ಬಂಡಲ್ ಟು ಬಂಡಲ್ಲ ಯಾವ ರೀತಿ ಇರುತ್ತೆ ಸರ್ ಇದು?
ಎಸ್, Bundle to bundle.
Okay, bundle ತಗೋಬೇಕಾಗುತ್ತೆ. ಎಲ್ಲ ಸೈಜು ಮಿಕ್ಸ್ ಆಗಿರುತ್ತಲ್ಲ ಅದರಲ್ಲಿ?
ಹಾಂ, ಎಲ್ಲ size different different size one one set ಸಿಗುತ್ತೆ ನಿಮಗೆ.
ಓಕೆ
ಆಮೇಲೆ ನಿಮಗೆ ಅಸಾರ್ಟೆಡಲ್ಲೂ ಬೇಕಂದರೆ ಸಿಗತ್ತೆ ನಮ್ಮ ಹತ್ರ. ಇಲ್ಲಿ ವಾಟ್ಸಪ್ ಮಾಡ್ತೀವಿ, ನಿಮ್ಮ ಕ್ಯಾಟ್ಲಾಗ್ ನೋಡಿ ಒಂದ್ಸತಿ, ಎಲ್ಲ ವೆರೈಟಿ ನಿಮಗೆ ವಾಟ್ಸಪ್ ಮಾಡ್ತೀವಿ.
ಓಕೆ ಓಕೆ ಓಕೆ, ಹಾಗಾದ್ರೆ ಈಗ ಎಮ್ ಅಲ್ಲೇ ಬೇಕು ಅಲ್ಲ, 28ಅಲ್ಲೇ ಬೇಕು, 30ಲೇ ಬೇಕು ಅಂದರೆ ಸಿಗುತ್ತೆ ಅಲ್ವಾ?
ಸಿಗತ್ತೆ, ಸಿಗತ್ತೆ.
ಓಕೆ
ಅಸಾರ್ಟೆಡಲ್ಲೂ ಸಿಗತ್ತೆ. ನೋಡಿ, ಸ್ಟ್ರೆಚ್ ನೋಡಿ, ಕ್ವಾಲಿಟಿ ಎಲ್ಲ ಗ್ಯಾರಂಟಿ.
ಓಕೆ. ಹ್ಞೂ
ಇದೆಲ್ಲ ಪೀಚ್ ಫಿನಿಶ್ ಕ್ಲಾತು.
ಓಕೆ.
ಎಲ್ಲ ಒಳ್ಳೆ ಮಿಲ್ ಫ್ಯಾಬ್ರಿಕ್ ಯೂಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ನೋಡಿ, ಕಲರ್ ವೆರೈಟಿ ಬೇಜಾನಿದೆ.
ಹ್ಞೂ ಹ್ಞೂ ಹಿಂಗಾದ್ರೆ ಈಗ ಹೊಸ್ದಾಗಿ ಬಿಸ್ನೆಸ್ ಮಾಡೋರು ಇಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದಲ್ವಾ?
ಎಸ್,
ಓಕೆ, ಆಲ್ರೆಡಿ ಶಾಪ್ ಇದ್ದವರು ಮಾಡ್ಬೋದು, ಹೊಸ್ದಾಗಿ ಬಿಸ್ನೆಸ್ ಮಾಡೋರು ಕೂಡ ಮಾಡ್ಬೋದು.
ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ನಿಮಗೆ ವೆರೈಟಿ ಫುಲ್ ತೋರಿಸ್ತೀವಿ.
ಹ್ಞೂ
ನೋಡಿ, ನಿಮ್ಗೆ ಯಾವ್ದು ಬೇಕು, ಯಾವ ಸೇಲ್ ಆಗುತ್ತೆ ಅದು ಹೇಳ್ತೀವಿ.
ಓಕೆ
ಯಾವುದು trendy variety, different different colour charts ಇದೆ ನಮ್ಮ ಹತ್ರ.
ಓಕೆ.
ನೋಡಿ, ಕಲರ್ಸ್ ನೋಡಿ.
ಹ್ಞೂ ಹ್ಞೂ ಓಕೆ, ಬೇರೆ ಬೇರೆ ಕಲರ್.
ಫುಲ್ ಗ್ಯಾರಂಟಿ ಪ್ರಾಡಕ್ಟ್ ಸಿಗೋದು ನಮ್ಮ ಹತ್ರ. ನೀವು ಟೆನ್ಷನ್ ತೊಗೊಬೇಡಿ. Guarantee, colour guarantee, quality guarantee. ಏನೇ ಡ್ಯಾಮೇಜ್ ಪೀಸ್ ಇದ್ರೂ ನಾವು ರಿಟರ್ನ್ ತೊಗೊತೀವಿ, ಆ ಥರ ಏನಿಲ್ಲ.
ಓಕೆ, ಹಾಗಾದರೆ ಕಲರ್ಗೆ ಡ್ಯಾಮೇಜ್ಗೆ ಚಿಂತೆ ಪಡೋದು ಬೇಕಾಗಿಲ್ಲ ಅಲ್ವಾ?
ನೋಡಿ, ಎಸ್,
ಓಕೆ. ಹ್ಞೂ ಹ್ಞೂ
ಎಲ್ಲ ಟ್ರೆಂಡಿ ಮಾಡೆಲ್ ಸಿಗತ್ತೆ ನಮ್ಮ ಹತ್ರ.
ಓಕೆ
ಟೋನು, ಸಿಕ್ಸ್ ಪಾಕೆಟ್ ಎಲ್ಲ.
ಓಕೆ.
ನೋಡಿ.
ಹ್ಞೂ ಹ್ಞೂ
ನೀವು ಒಂದ್ಸತಿ ವಾಟ್ಸಪ್ ಮಾಡಿ, ನಿಮಗೆ ಫುಲ್ ಕ್ಯಾಟ್ಲಾಗ್ ಕಳಿಸ್ತೀವಿ ನಿಮಗೆ.
ಓಕೆ.
ಒಂದ್ಸತಿ ವಾಟ್ಸಪ್ ಮಾಡಿ, ಒಂದ್ಸತಿ ಬಂದರೆ ಸ್ಟೋರ್ ವಿಸಿಟ್ ಮಾಡಿ, ನಿಮಗೆ ಫುಲ್ ವೆರೈಟೀಸ್ ತೋರಿಸ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಟೀ ಶರ್ಟ್ಸಲ್ಲೂ ಇದೆ. ಟೀ ಶರ್ಟ್ಸಲ್ಲಿ ಕಾಲರ್, ಪಾಕೆಟ್ ಟೀ ಶರ್ಟ್ ಜಾಸ್ತಿ ಸಿಗೋದು ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ
ಟೀ ಶರ್ಟಲ್ಲಿ ಎಲ್ಲ premium variety T shirts.
Okay
ಬೇಕಂದರೆ ಸೈಜು ಎಮ್ ಇಂದ 6XL, 7XL ತನಕನೂ ಸಿಗುತ್ತೆ ನಮ್ಮ ಹತ್ರ.
ಓಕೆ.
ಟೀ ಶರ್ಟ್ಸಲ್ಲಿ ಪ್ರೀಮಿಯಂ ವೆರೈಟಿ ಜಾಸ್ತಿ ಜಾಸ್ತಿ ನಮ್ಮ ಹತ್ರ.
ಹ್ಞೂ ಓಕೆ
ಕ್ವಾಲಿಟಿ ಗ್ಯಾರಂಟಿ ಪ್ರಾಡಕ್ಟ್ ಸಿಗುತ್ತೆ. ಬರೀ ಕ್ವಾಲಿಟಿ ಐಟಮ್ಸಲ್ಲಿ ಡೀಲ್ ಮಾಡೋದು ನಾವು.
ಓಕೆ.
ಏನು ಯೋಚನೆ ಮಾಡೋಂಗಿಲ್ಲ ನೀವು. ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ, ಒಂದ್ಸತಿ ಪರ್ಚೇಸ್ ಮಾಡಿ, ಗೊತ್ತಾಗತ್ತೆ ನಿಮಗೆ.
ಒಂದು ಸರಿ ಬಂದು ವಿಸಿಟ್ ಮಾಡಿ ಟಚ್ ಮಾಡಿದಾಗಲೇ ಗೊತ್ತಾಗುತ್ತೆ. ನೆಕ್ಸ್ಟ್ ಬೇಕಾದ್ರೆ ಅವ್ರು ಆನ್ಲೈನ್ ಆರ್ಡ್ರನ್ನ ಮಾಡ್ಕೊಳ್ಬೋದಲ್ವಾ?
ಎಸ್.
ಓಕೆ, ಎಲ್ಲ ಕೂಡ ಡೆಲಿವರಿನ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಸ್ಟಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಟಾಕ್ಸ್ಗಳಿದೆ ಅಂತ. ಅಂಗಡಿ ತುಂಬ ಸ್ಟಾಕ್ಸ್ಗಳಿದೆ ಸರ್. ಈಗ ಇನ್ನೊಂದು ಸರಿ ಅಡ್ರೆಸ್ನ ಹೇಳ್ಬಿಡಿ ಸರ್.
ನಾವು ಲೊಕೇಟ್ ಆಗಿರೋದು BK Traders, Shiva Plaza, 4th floor, Mamulpet, near Hotel Raghavendra, Chickpet metro station ನಮ್ಮ ಹತ್ರ ಇದೆ. ಒಂದ್ಸತಿ ವಿಸಿಟ್ ಮಾಡಿ. ವಾಟ್ಸಪ್ಪಲ್ಲಿ ಕ್ಯಾಟ್ಲಾಗ್ ಕಳಿಸ್ತೀವಿ, ವಾಟ್ಸಪ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಇರುತ್ತೆ. ಆಮೇಲೆ ಗ್ಯಾರಂಟಿ ಪ್ರಾಡಕ್ಟ್ಸ್ ನಮ್ಮ ಹತ್ರ ಸಿಗೋದು.
ಓಕೆ ಸರ್, ತುಂಬ ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ರಿ, thank you.